ನೋಡಿ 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 ಎಲ್ಲ ನೋಡಿ, ಅಲ್ಲಿ ನೋಡಿ, ಒಮ್ಮೆ ನೋಡಿ, ಮತ್ತಿನಿಂದ ಮುಚ್ಚಿಕೊಂಡ ಕಣ್ಣನೊಮ್ಮೆ ಬಿಟ್ಟು ನೋಡಿ. ನೋಡಿ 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 ಎಲ್ಲ ನೋಡಿ, ಅಲ್ಲಿ ನೋಡಿ, ಒಮ್ಮೆ ನೋಡಿ.
ನಮಸ್ಕಾರ ವೀಕ್ಷಕರೇ, ಡೆಂಗ್ಯೂ HEAD OFFICE ಮಂಜುನಾಥ್ಪುರ್ ಮಾಳ್ಮಡ್ಡಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈ ಗಟಾರ ಕ್ಲೀನ್ ಮಾಡಿದರೆ ಸೊಳ್ಳೆಗಳು ಬರೋದಿಲ್ಲ. ಈಗ ಮನೆ ಮನೆಗೆ ಒಂದು ಕ್ಯಾಪ್ ಹಾಕ್ತಾರೆ, ಒಂದು ಪ್ಯಾಡ್ ಹಿಡ್ಕೊಂಬರ್ತಾರೆ. ನಿಮ್ಮ ಮನೆ ಕ್ಲೀನ್ ಇದೆಯಾ, ಸೊಳ್ಳೆಗಳು ಬರ್ತಾ ಇಲ್ಲ ತಾನೇ, ಫ್ರಿಜ್ಜಿಂದ ನೀರಿದೆಯಾ ಅಂತ ಬರ್ತಾರೆ. ಇಲ್ಲಿ ಊರು ತುಂಬ ಗ ಗಟಾರ ನೀರು ಹರಿತಾ ಇದೆ. ಹಾಗೆ ಸೊಳ್ಳೆಗಳು ಆ ಪರಿ ಇಲ್ಲಿ ರಾಗವನ್ನು ಹಾಡ್ತಾ ಇದ್ದಾವೆ. ಸಂಗೀತದ ತವರಾದ ಧಾರವಾಡದಲ್ಲಿ ಮಾಳ್ಮಡ್ಡಿನಲ್ಲಿ ಈ ಈಗ ಸಂಗೀತಗಾರರ ಸಂಗೀತಕ್ಕಿಂತ ಸೊಳ್ಳೆಗಳ ಸಂಗೀತ ಸ್ವಲ್ಪ ಜಾಸ್ತಿ ಕೇಳ್ತಾ ಇದೆ, ಗುಯಿ ಅಂತ. ವಿಶೇಷವಾಗಿ ಮಂಜುನಾಥ್ಪುರ ಏನಿದೆಯಲ್ಲ, ಮುಖ್ಯ ರಸ್ತೆ ಮಾಳ್ಮಡ್ಡಿ, ಇದು ಪ್ರಜ್ಞಾವಂತರ ನಾಗರಿಕರ ಒಂದು ಒಂದು ರೀತಿಯಿಂದ ವಾಸಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಸಹಿಷ್ಣುತೆ ಜಾಸ್ತಿ ಇದೆ ಅಂತ ಹೇಳ್ತೇನೆ. ಯಾಕಂದ್ರೆ ಹೇಳ್ತಾರಲ್ಲ, ಅದನ್ನ ದಾಟ್ಕೊಂಡ ಹೊರಟುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಈ ಗೌಳಿಗಲ್ಲಿಯಲ್ಲಿ ಆ ದನಗಳು ರಾಸುಗಳ ಸ್ನಾನ ಮಾಡಿಸಿದ ನೀರು ಹಾಗೆ ಆ ಕೊಚ್ಚೆ ನೀರೆಲ್ಲ ಬಂದು ಇಲ್ಲೇ ಸೇರ್ತಾ ಇದೆ. ತಾಡ್ಮರಿ ಕಾಂಪೌಂಡ್ ಆಯಿತು, ಕೆ ವಿ ಜಿ ಬ್ಯಾಂಕ್ ಆಯಿತು, ಹಾಗೆ ಇಲ್ಲಿ ಶೇಷಾದ್ರಿ ಅಪಾರ್ಟ್ಮೆಂಟು, ಸ್ವಾತಿ ಸ್ಟುಡಿಯೋ. ಈ ಗಟಾರ ನೋಡಿದರೆ ನಿಮಗೆ ಚಿತ್ರಣ ನೋಡಿದರೆ ಸೊಳ್ಳೆಗಳು ಆ ಪ್ಯಾಡ್ ಹಿಡ್ಕೊಂಬಂದವ್ರನ್ನ ಆ ಮನೆ ಅಲ್ಲಿ ಕಳಿಸ್ಬೇಕು. ಮನೆಗೆ ಯಾಕೆ ಬರ್ತೀರಿ ಬಿಡ್ರಿ, ಅದನ್ನು ಫಸ್ಟ್ ಕ್ಲೀನ್ ಮಾಡ್ರಿ. ಯಾಕಂದ್ರೆ ಮನೆಗೆ ಅವು ಎಷ್ಟು ಇರ್ತಾವೆ ನಾವು ಹೊಡೆದು ಹಾಕ್ಬೋದು ಸೊಳ್ಳೆಗಳನ್ನ. ಹೊರಗೆ ಯಾರು ಹೊಡೆದು ಹಾಕ್ತಾರೆ ಅಂದ್ರೆ ಹೊರ ಹೊರಗೆ ಏನಾದರೂ ಕಡಿಯಂಗಿಲ್ಲ ಅಂತ ಏನಾದರೂ ಗ್ಯಾರಂಟಿ ಕೊಡ್ತೀರಾ? ಇಲ್ಲಿ ಪಾಪ ಎಚ್ ಡಿ ಎಮ್ ಸಿ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಗರುಡ ಟಿವಿನೇ ದೂರು ಕೊಟ್ಟಿದ್ದು two seven nine five one five ಅಂತೇಳಿ. ಬರ್ತಾರೆ, ಸಮಸ್ಯೆಗಳನ್ನ ಹೇಳಿ ಹೋಗ್ಬಿಡ್ತಾರೆ, ಕ್ಲೀನ್ ಆಗ್ತದಿಲ್ಲ ಗೊತ್ತಿಲ್ಲ. ಇಲ್ಲಿ ರಾಹುಲ್ ದತ್ ಪ್ರಸಾದ್ ಅವರು ಕೂಡ ನಾವು ಮಾತಾಡಿದ್ವಿ. ಅವರು ಹೇಳ್ತಾ ಇದ್ರು, ಸರ್ ಇದು ಸುಮಾರು ವರ್ಷಗಳಿಂದ ಈ ಸಮಸ್ಯೆ. ಇಲ್ಲಿ ಕಾರ್ಪೊರೇಟರ್ ಯಾರು ಬರ್ತಾರೆ ಅನ್ನೋದು ಒಂದು ಸಮಸ್ಯೆ. ರೋಡಿಂದ ಆಚೆ ಒಬ್ರು ಕಾರ್ಪೊರೇಟರ್, ರೋಡಿಂದ ಈಚೆ ಒಬ್ರು. ಒಂದು ಹೇಳ್ತಾರೆ ಅಲ್ಲಿ ಗಣೇಶ್ ಮುಧೋಳ್ ಅಂತೇಳಿ, ಕೋರ್ಲಳ್ಳಿ. ಆಮೇಲೆ ಇಲ್ಲಿ ಯಾರೇ ಬರಲಿ, ಕಾರ್ಪೊರೇಟರ್ ಅಬ್ದುಲ್ ದೇಸಾರ್ ಮನೆಯೇ ಅಲ್ಲಿದೆ, ಅಲ್ಲಿ ಮನೆಯಿಂದನೇ ಹರಿತದೆ. ಅವ್ರ ತಾಯಿಯವರು ಕಾರ್ಪೊರೇಟರ್ ಇದ್ದಾರೆ. ಇಲ್ಲಿ ನೋಡಿ ಕೂಡ ನೋಡ್ಲಾರ್ದಂಗೆ ಇರ್ತಾರೋ ಅಥವಾ ಏನು, ಸೊಳ್ಳೆಗಳು ಇಲ್ಲಿ ಕಡಿದ್ರು ಕೂಡ ಡೆಂಗ್ಯೂ ಬರಲ್ಲ ಅಂತ ಏನಾದರೂ ಗ್ಯಾರಂಟಿ ಕೊಡ್ತಾರೆ ಕಾರ್ಪೊರೇಷನ್ ಅವರು? ಇವೆಲ್ಲ ನಿಮಗೆ ತೋರಿಸ್ತಾ ನಾನು ಹೇಳೋದು, ಮನೆ ಮನೆಗೆ ರಟ್ ಹಿಡ್ಕೊಂಡು ಯಾರನ್ನೂ ಕಳಿಸ್ಬೇಡಿ, ಈ ಏರಿಯಾ ಕ್ಲೀನ್ ಮಾಡಿ. ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.